ಉಪೇಂದ್ರ ಈ ಫಿಲಮ್ ಬಹಳ ಕಷ್ಟಪಟ್ಟಿದ್ದಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಬಿಕಾಸ್ ಮನೋಹರ್ ಅವರು ಇದನ್ನ ಪ್ರೊಡ್ಯೂಸ್ ಮಾಡುವಾಗ ಆ ಟೈಮ್ ನಂಗೆಲ್ಲ ಒಂದಾಗ ಹೇಳೋ ಕಷ್ಟ ಸುಖ ಇಲ್ಲ ಹಾಗಾಗಿ ದೀರ್ಘಕಾಲದ ನಂತರ ಅವರ ನಿರ್ದೇಶನದಲ್ಲಿ ಬಂದಿದೆ ಈ ಫಿಲಮು ಈ ಎ ಐ ಯು ಐ ಅಂತ ಹೇಳು ಅಂತೇನೆ ಸುಂದಿರಲ್ಲ ಹೇಳಿದ್ದಾರೆ ಏನೇನ್ ಮಾಡುತ್ತೋ ಮುಂದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನೇನ್ ಮಾಡುತ್ತೋ ಅನ್ನೋದು ನಮ್ಗೆ ಇನ್ನೂ ಅರ್ಥವಾಗ್ತಿಲ್ಲ ಅದೇ ತರ ಈ ಯು ಐ ಯು ಮಾಡುತ್ತೋ ಅನ್ನೋದು ಅರ್ಥ ಆಗ್ತಿಲ್ಲ ಕಷ್ಟ ಬಟ್ ಅದ್ಭುತವಾಗಿ ನೋಡ್ ಬಂದಿದೆ ಸಿನಿಮಾ ಅಂತ ನಾನು ಅಭಿನ್ ಹೇಳಿದ್ದಾರೆ ಎಲ್ಲರಿಗೂ ಒಳ್ಳೇದಾಗಿ ನೀವು ಇಲ್ಲಿ ಕೂತ್ಕೊಂಡು ಇಷ್ಟೇ ಜನ ಹತ್ತ ಸರಿ ಚಪಾಳೆ ವಿಷಯ ಹೊಡೆದ್ರೆ ಪ್ರಶ್ನೆ ಇಲ್ಲ ಆಚೆ ಓ ಹೇಳಿ ಟೀಸರ್ ಫಿಲಮ್ಗೆ ಹೋಗಿದ್ವಿ நம்ம கன்னட் நைக் யூடியூப் அப்டேட் கிளிக் நம்ம கன்னட டிஜிட்டல் மீடியா